ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 136ನೇ ಜಯಂತಿಯ ಪ್ರಯುಕ್ತ ಆಯೋಜನೆ ಮಾಡಲಾದಂತಹ ಪೂರ್ವಭಾವಿ ಸಭೆಗೆ Aurad ತಾಲೂಕಿನ ವಿವಿಧ ಇಲಾಖೆಯ ಅಧಿಕಾರಿಗಳು ಗೈರಾಗಿದ್ದು ಅಂಬೇಡ್ಕರ್ ಅನುಯಾಯಿಗಳು ಸಭೆಯನ್ನ ಬಹಿಷ್ಕಾರ ಮಾಡಿದ್ದಾರೆ. ಇನ್ನು ಇದೇ ವೇಳೆ ಮಾತನಾಡಿದ ಸಾಮಾಜಿಕ ಕಾರ್ಯಕರ್ತ ಶಿವಕಾಂಬ್ಳೆ ಅವರು, ಈ ದೇಶಕ್ಕೆ ಸಂವಿಧಾನ ನೀಡಿದ ಮಹಾನ್ ಪುರುಷ ಅಂಬೇಡ್ಕರ್ ಜಯಂತಿ ಆಚರಣೆಯ ಪ್ರಯುಕ್ತ ಕರೆದ ಸಭೆಗೆ ಅಧಿಕಾರಿಗಳು ಗೈರಾಗಿರುವುದು ದುರದೃಷ್ಟಕರ ಸಂಗತಿಯಾಗಿದೆ. ಇನ್ನು ಗೈರಾದ ಅಧಿಕಾರಿಗಳ ವಿರುದ್ಧ ಕಠಿಣ ಕ್ರಮ ಜರುಗಿಸಬೇಕೆಂದು ಆಗ್ರಹ ಮಾಡಿದ್ದಾರೆ.
Symbol of knowledge doctor Baba Saheb Ambedkar ಅವರ 134ನೇ ಜನ್ಮದಿನ ಒಂದು ಜಯಂತಿ ನಿಮಿತ್ತವಾಗಿ ತಾಲೂಕಾ ಆಡಳಿತ ಒಂದು ಪೂರ್ವಭಾವಿ ಸಭೆ ಕರೆಯಲಾಗಿತ್ತು. ಆದರೆ ಈ ಸಭೆಯಲ್ಲಿ 40 ಇಲಾಖೆಯಲ್ಲಿ ಕೇವಲ 2-3 ಇಲಾಖೆದವರು ಬಂದಿದ್ದಾರೆ ಹಾಗೂ ಒಬ್ಬ ಕೂಡ ಜನಪ್ರತಿನಿಧಿ ಬಂದಿಲ್ಲ. ನಾಚಿಕೆಗೇಡ ಪ್ರಶ್ನೆ ಏನೆಂದರೆ, ಅವರದೊಂದು ಮೀಸಲು ಕ್ಷೇತ್ರ, ಪರಿಶಿಷ್ಟ ಜಾತಿ ಅಂತ ಬಾಬಾ ಸಾಹೇಬರ ಅನ್ನವನ್ನು ತಿಂದಿ ಈ ಸಭೆಗೆ ಹಾಜರಾಗುತ್ತಿಲ್ಲ. ಇದು ಒಂದು ದುರ್ಭಾಗ್ಯ. ಹೀಗಾಗಿ ತಾಲೂಕಾಡಳಿತ ಮತ್ತು ಜನಪ್ರತಿನಿಧಿಗಳು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಕ್ಕಳಿಗೆ ಇದು ಅವಮಾನ ಮಾಡಿದನ್ನು ಖಂಡಿಸುತ್ತಾ ಇವತ್ತು ನಾವು ಈ ಸಭೆಯನ್ನು ಸಾರ್ವಜನಿಕವಾಗಿ ಬಹಿಷ್ಕಾರಗೊಳಿಸುತ್ತಿದ್ದೇವೆ. ಜೈ ಭೀಮ್, ಜೈ ಸಂವಿಧಾನ.
ಇನ್ನು ಸಭೆಯನ್ನು ಬಹಿಷ್ಕರಿಸಿ ಮಾತನಾಡಿದ ಸುಭಾಷ್ ಚಂದ್ರ ಬೋಸ್ ಯುವಕ ಸಂಘದ ಪ್ರಮುಖ ರತ್ನದೀಪ್ ಕಸ್ತೂರೆ, ತಾಲೂಕು ಆಡಳಿತದಿಂದ ಆಯೋಜನೆ ಮಾಡಲಾದಂತಹ ಜಯಂತಿ ಕಾರ್ಯಕ್ರಮಕ್ಕೆ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಗೈರಾಗಿದ್ದು ಸರಿಯಾದ ನಡೆಯಲ್ಲ. ಮೀಸಲು ಮತಕ್ಷೇತ್ರದಲ್ಲಿ ಈ ರೀತಿಯ ನಡೆ ಸರಿಯಲ್ಲ. ಹಾಗಾಗಿ ಅಧಿಕಾರಿಗಳಿಗೆ ನೋಟಿಸ್ ನೀಡುವುದು ಮಾತ್ರವಲ್ಲ, ಅವರ ವಿರುದ್ಧ ಕ್ರಮ ಜರುಗಿಸಬೇಕೆಂದು ಆಗ್ರಹಿಸಿದರು.
ತಾಲೂಕಾಡಳಿತ Aurad ಪರವಾಗಿ ಇಂದು ತಹಶೀಲ್ ಕಾರ್ಯಾಲಯದಲ್ಲಿ ಮಾನ್ಯ ತಾಲೂಕಾ ದಂಡಾಧಿಕಾರಿಗಳಾದಂತಹ ತಹಶೀಲ್ದಾರ್ ಅವರ ನೇತೃತ್ವದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾಗೂ ಭಾರತ ರತ್ನ ಬಾಬು ಜಗಜೀವನ್ ರಾಮ್ ಅವರ ಒಂದು ಜಯಂತ್ಯೋತ್ಸವ ಪೂರ್ವಭಾವಿ ಸಭೆಯನ್ನು ಆಯೋಜನೆ ಮಾಡಲಾಗಿತ್ತು. ಒಂದು ಬಹಳ ವಿಷಾದನೀಯ ಮತ್ತು ನಾಚಿಕೆಗೇಡಿನ ಸಂಗತಿ ಏನಂದ್ರೆ, ಒಂದು ಮೀಸಲು ಕ್ಷೇತ್ರ, ಈಗಾಗಲೇ ಶಿವಣ್ಣರು ಹೇಳಿದಂಗೆ ಮೀಸಲು ಕ್ಷೇತ್ರ ಇರ್ತಕ್ಕಂಥ ತಾಲೂಕಿನಲ್ಲಿ 40ಕ್ಕಿಂತ ಅಧಿಕ ಇಲಾಖೆಗಳು ಅಧಿಕಾರಿಗಳು ಇದ್ರು ಕೂಡ ಕೇವಲ 4-5 ಅಧಿಕಾರಿಗಳು ಸಭೆಗೆ ಬಂದಿದ್ದಾರೆ ಅಂದ್ರೆ ಆ ಅಧಿಕಾರಿಗಳ ಬೇಜವಾಬ್ದಾರಿತನ, ಅಧಿಕಾರಿಗಳಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಎಷ್ಟು ಗೌರವ ಇದೆ ಅಂತಕ್ಕಂಥದ್ದು ಅದು ಕಾಣ್ತಾ ಇದೆ. ಇವತ್ತು ನಾವು ನಮ್ಮ ಸಮಾಜದ ಪರವಾಗಿ, ಎಲ್ಲ ಬುದ್ಧಿಜೀವಿಗಳ ಪರವಾಗಿ ಈ ಒಂದು ಸಭೆಗೆ ನಾವು ಬಹಿಷ್ಕಾರ ಮಾಡ್ತೇವೆ. ಮತ್ತೊಂದು, ನಾವು ಮಾಧ್ಯಮದ ಮೂಲಕ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಇವತ್ತು ಸಭೆಗೆ ಬರದೇ ಇರ್ತಕ್ಕಂಥ ಅಧಿಕಾರಿಗಳ ಮೇಲೆ ತಾವು ಒಂದ್ ವೇಳೆ ಕ್ರಮ ಕೈಗೊಳ್ಳದೇ ಇದ್ದಲ್ಲಿ ನಾವು ತಹಶೀಲ್ ಕಾರ್ಯಾಲಯದಲ್ಲಿ ಜಯಂತಿಯನ್ನು ಮಾಡಲಿಕ್ಕೆ ಬಿಡೋದಿಲ್ಲ. ಒಂದು ವೇಳೆ ಆ ಅಧಿಕಾರಿಗಳಿಗೆ ಇವತ್ತು ತಾವು ಕೇವಲ ನೋಟಿಸ್ ಕೊಟ್ಟು ಅವ್ರಿಗೆ ಆಟ ಪಾಠ ಮಾಡೋದು ನಮ್ಗೆ ಬೇಕಾಗಿಲ್ಲ. ಬೇರೆ ಬೇರೆ 4 ಅಧಿಕಾರಿಗಳು ಸಭೆಗೆ ಹಾಜರಾಗ್ತಾರೆ, 36 ಅಧಿಕಾರಿಗಳು ಗೈರಾಗ್ತಾರೆ ಅಂದ್ರೆ ಇದಕ್ಕಿಂತ ದೊಡ್ಡ ಒಂದು ಅಪಮಾನ ಇನ್ನೊಂದಿಲ್ಲ ಅಂತ ಹೇಳಿ ನಾವು ಹೇಳಕ್ ಬಯಸ್ತಾ ಇದೀವಿ. ಅವ್ರ ಮೇಲೆ ನೋಟಿಸ್ ಜಾರಿ ಆಗಬೇಕು, ಅವ್ರಿಗೆ ನಮ್ಮ ತಾಲೂಕಿನಿಂದ ವರ್ಗಾವಣೆ ಮಾಡಬೇಕು. ಮತ್ತು ಸಭೆ ಇನ್ನೊಂದು ಸಾರಿ ಎಲ್ಲ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳ ನೇತೃತ್ವದಲ್ಲಿ ಸಭೆ ನಡಿಬೇಕಂತ ಹೇಳಿ ನಾವು ಒತ್ತಾಯ ಮಾಡ್ತಾ ಇದೀವಿ. ಜೈ ಭೀಮ್, ಜೈ ಸಂವಿಧಾನ. ನಾವು ಬೈಕಾಟ್ ನಾವ್ ಬರಲ್ಲ ಸರ್. ಸರ್, ನಾಲ್ಕು ಮಂದಿ ಬಂದ್ರಿ ನಾಲ್ಕು ಆಫೀಸರ್ಗಳಿಗೆ ಬಾಬಾ ಸಾಹೇಬ್ ಜಯಂತಿ ಅಂದ್ರೆ ನಾಲ್ಕು ಮಂದಿ ಬಿಡತ್ತಾರೆ. ಮತ್ತ್ ಸರ್, ನೀವು ಆಕ್ಷನ್ ಅವ್ರಿಗೆಲ್ಲ ನೋಟಿಸ್ ಹಾಕ್ರಿ, ಯಾರು ಬಂದಿಲ್ಲ ಅಂತ. ಅವ್ರು ಯಾರು MLA, MP ಬಂದ್ರೆ ಪೂರ ಓಡ್ಕೋತ ಬರ್ತಾರೆ ಪಳಗಿರು ಮತ್ತೆ ಬಂದ್ರೆ ಬಂದ್ರೆ ಏನೋ ಓಡಾಡ್ತಾರೆ.